ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಿಯಾ ಕೃಷ್ಣ ಅವರು ಹಾಗೂ ಮನೋರಂಜನ್ ರವಿಚಂದ್ರನ್ ರವರು ಪುಣ್ಯ ಚಾರಿಟೇಬಲ್ ಟ್ರಸ್ಟ್ ಕಚೇರಿಯ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸ್ಕೂಲ್ ಮಕ್ಕಳಿಗೆ ಬುಕ್ ಹಾಗೂ ಪೆನ್ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಪುಣ್ಯ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲಾ ಮಹಿಳಾ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ನಿವಾಸಿಗಳು, ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಾಗೂ ಕಾರ್ಯಕ್ರಮದ ಕೊನೆಯಲ್ಲಿ ಪುಣ್ಯ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ರೇವತಿ ಎಂರವರು ಕಾರ್ಯಕ್ರಮದ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ನಮಸ್ಕಾರ. ಪುಣ್ಯ ಚಾರಿಟೇಬಲ್ ಟ್ರಸ್ಟ್ ಉದ್ಘಾಟನೆಗೆ ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರಿಯಕೃಷ್ಣ ಅಣ್ಣಯ್ಯ ಅವರು ಬಂದಿದ್ದರು ಮತ್ತು ಮನೋರಂಜನ್ ರವಿಚಂದ್ರನ್ ಸಾರು ಬಂದಿದ್ದರು, ಉದ್ಘಾಟನೆ ಮಾಡಿದರು. ಈ ಉದ್ದೇಶ ಬಂದು ಮಹಿಳೆಯರಿಗೆ ತುಂಬ ಉಪಯೋಗಕರವಾಗಿದೆ ಈ ಟ್ರಸ್ಟ್ ಬಗ್ಗೆ. ಯಾಕಂದರೆ ಇವಾಗ ಮನೇಲಿ ಸಾಧಾರಣವಾಗಿ ಮೊಬೈಲ್ ನೋಡೋದು, ಸೀರಿಯಲ್ ನೋಡೋದು ಆಗಿಬಿಟ್ಟಿದೆ. ಸೊ ಇದು ಬಂದು ನಾವು ಲೇಡೀಸ್ ಟೀಮೆಲ್ಲ ಸೇರಿಕೊಂಡು ಮಹಿಳೆಯರಿಗೆ ಕ್ರೋಶ ಟೈಪಲ್ಲಿ ನಾವು ಹೇಳ್ಕೊಡ್ತಾ ಇದ್ದೀವಿ. ಅದಾಗಿ ಮನೇಲಿ ಕೂತ್ಕೊಂಡು ವರ್ಕ್ ಮಾಡೋಂಗೆ, ಪ್ಲಸ್ ಅವ್ರಿಗೆ ನಾಲ್ಕು ದುಡ್ಡು ಸಂಪಾದನೆ ಮಾಡೋದು ಹೇಗೆ ಮತ್ತು ನಾವು ಅದನ್ನು ಕೆಲಸದ ಮುಖಾಂತರ ನಾವು ಕಲಿಸ್ಕೊಡ್ತಾ ಇದ್ದೀವಿ.
ಏನೇನು ನಿಮ್ಮ ಬೆನಿಫಿಟ್ ಇದೆ?
ಇದರಲ್ಲಿ ಬೆನಿಫಿಟ್ ಬಂದು ಮಹಿಳೆಯರಿಗೆ ಬಂದು ಒಂದು ದಿನಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ದುಡಿಯೋ ಕೆಪಾಸಿಟಿ ಬರುತ್ತೆ. ಒಂದು ಹಪ್ಪಳ ಆಗಿರ್ಬೋದು, ಇಲ್ಲಾಂದರೆ ಮನೇಲಿ ಕೂತ್ಕೊಂಡು ಕ್ಯಾಂಡಲ್ ಹೆಂಗೆ ಮಾಡೋದು ಅಂತ ಹೇಳಿ ಕ್ಯಾಂಡಲ್ ಆಗಿರ್ಬೋದು, ಆ ನಂತರ ಚಪಾತಿ ಮಾಡಿನೂ ಅದು ನಾವು ಮಾರ್ಕೆಟಿಂಗ್ ಮಾಡಿ ಕೊಡ್ತೀವಿ. ಸೊ ಅದರಿಂದ ಅವ್ರು ಹೊರಗಡೆ ಹೋಗಿ ಕಷ್ಟಪಡಬೇಕಂತ ಅವಶ್ಯಕತೆ ಇರೋದಿಲ್ಲ. ಮನೇಲಿ ತನ್ನ ಕುಟುಂಬನೂ ನೋಡಿ ಮತ್ತು ಮಕ್ಕಳನ್ನೂ ನೋಡಿಕೊಂಡು ಅಚ್ಚುಕಟ್ಟವಾಗಿ ಸಂಸಾರನೂ ಮಾಡಿ, ಸೊ ಅವರಿಗೆ ಒಂದು ದಿನಕ್ಕೆ ದುಡಿಮೆನೂ ಬರುತ್ತೆ. ಸೊ ಮಹಿಳೆಯರಿಗಾಗಿ ಮಾಡ್ತಾ ಇದ್ದೀವಿ, ಮಹಿಳೆಯರಿಗಾಗಿನೇ ಇದನ್ನು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಸೊ ನನ್ನ ಮಹಿಳೆಯರಿಂದ ನಮ್ಮ ಟ್ರಸ್ಟ್ ವತಿ ಇವರೆಲ್ಲ ನಮ್ಮ ಗೆಳತಿಯರೆಲ್ಲ ಸಪೋರ್ಟಿಂಗ್ ಮಾಡಿದ್ದಾರೆ, ಏನಾದರೂ ಮಾಡಬೇಕು ಅಂತ. ಅದಕ್ಕೆ ನಾವು ಇದನ್ನು ಪುಣ್ಯ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ನನ್ನ ಹೆಸರು ರೇವತಿ, ಪುಣ್ಯ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು.
ಸ್ವಾಗತ. ಇವತ್ತು ಪುಣ್ಯ ಚಾರಿಟಬಲ್ ಟ್ರಸ್ಟಿನ ಉದ್ಘಾಟನೆ ನಮ್ಮ ಎಮ್ ಎಲ್ ಎ ಸಾಹೇಬರಾದ ಪ್ರಿಯಾಕೃಷ್ಣ ಸಾಹೇಬರು ಮತ್ತು ಯುವ ನಟನಾದ ಮನೋಜ್ ಮನೋಜ್ ಮನೋರಂಜನ್ ಅವರಿಂದ
ಮನೋಜ್ ರವಿ
ಮನೋಜ್ ರವಿಚಂದ್ರನ್ ಅವರಿಂದ ಉದ್ಘಾಟನೆ ಆಗಿದೆ. ಎಲ್ಲರೂ ಬಂದು ಪ್ರೋತ್ಸಾಹನೆ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಈ ಟ್ರಸ್ಟಿದ ಪ್ರೆಸಿಡೆಂಟು ರೇವತಿ ಮೇಡಮ್ ಅವರು, ಅವರಿಗೆ ನಮ್ಮ ಶುಭಾಶಯಗಳು. ಧನ್ಯವಾದ.
ನಮಸ್ಕಾರ. ವಿಜಯದಶಮಿ ದಸರಾ ಹಬ್ಬ ಹಾಗೂ ಇವತ್ತು ಗಾಂಧಿ ಜಯಂತಿ ಹಬ್ಬದ ಶುಭಾಶಯಗಳು ಕೋರುತ್ತಾ, ಇದೊಂದು ಹೆಣ್ಮಕ್ಳು ಒಂದು ಹೆಮ್ಮೆಯ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಚ ಪುಣ್ಯ ಚಾರಿಟಬಲ್ ಟ್ರಸ್ಟ್ ಅನ್ನೋದು ಇವತ್ತು ಉದ್ಘಾಟನೆ ಆಗಿದೆ. ಅದು ನಮ್ಮ ನಾಯಕರಾದ ಶ್ರೀ ಪ್ರಿಯಕೃಷ್ಣ ಅವರ ಅಮೃತ ಹಸ್ತದಿಂದ ಈ ಚಾರಿಟಬಲ್ ಟ್ರಸ್ಟ್ ಓಪನ್ ಆಗಿದೆ. ಸೊ ಇದಕ್ಕೆ ಸಾಕ್ಷಿಯಾಗಿ ಇವತ್ತು ಮನೋಜನ್ ರವಿ ಆ, ಮನೋಜ್ ರವಿಚಂದ್ರನ್ ಅವರು, ಮನೋರಂಜನ್ ಮನೋರಂಜನ್ ಅವರ ರವಿಚಂದ್ರನ್ ಮಗ ಅವರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದು ಸಂತೋಷದ ವಿಷಯ. ಇದೊಂದು ಹೆಣ್ಮಕ್ಳಿಗೆ ಒಂದು ಹೆಮ್ಮೆಯ ವಿಷಯ. ನಮ್ಮ ಒಂದು ಕ್ಷೇತ್ರದಲ್ಲಿ ಇಂಥ ಹೆಣ್ಮಕ್ಳು ಇರೋದು ನಮಗೊಂದು ಹೆಮ್ಮೆಯ ವಿಷಯ. ಆ, ನಾನು ಆ, ರೇವತಿ ಅವ್ರನ್ನ ಕಂಗ್ರ್ಯಾಟ್ಸ್ ಮಾಡ್ತೀನಿ. ಇವ್ರು ನನಗೆ ಗೆಸ್ಟಾಗಿ ಕರೆಯಕ್ಕೆ ಬಂದರು ಮನೆಗೆ. ಕೇಳಿದೆ, ಏನು ಮೇಡಮ್, ಏನು ಮಾಡ್ತಾ ಇದ್ದೀರಾ, ಏನಿದ್ರ ಉದ್ದೇಶ ಅಂತ. ಈ ಥರ ಈ ಥರ ಅಂತ ಎಲ್ಲ ಹೇಳಿದ್ರು. ಇವಾಗ ಅವ್ರು ಹೇಳಿದ್ರು ಎಲ್ಲ. ಬಟ್ ಇದ್ರಲ್ಲಿ ಎಷ್ಟು ಜನ ಇದ್ದೀರಾ ಅಂತ ಕೇಳಿದೆ. ಬರೋಬರಿ ಅವರು ಹೇಳಿದ್ದು ಮೂರು ಸಾವಿರ ಜನ ಇದ್ದಾರೆ ಅಂತ. ನನ್ಗೆ ಆಶ್ಚರ್ಯ ಆಗಾಯ್ತು. ಒಂದು ಮಹಿಳೆ ಆಗಿ ಮೂರು ಸಾವಿರ ಜನ ಮಹಿಳೆಯನ್ನ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದರೆ ಇದು ಹೆಮ್ಮೆ ವಿಷಯ. ಯಾಕಂದ್ರೆ ನಾನೊಂದು ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್, ಇಪ್ಪತ್ತೈದು ಜನ ಮೆಂಬರ್ನ ಇಟ್ಕೊಂಡು ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ಮಹಿಳೆಯರನ್ನ ಕೂಡ ಹಾಕೊಂಡು ಮಾಡೋದು ತುಂಬ ಕಷ್ಟದ ಕೆಲಸ. ಬಟ್ ಈ ಅದ್ಭುತವಾದ ಕೆಲಸ ಮಾಡ್ತಾ ಇದೆ ಮಹಿಳೆ ಇವರು. ನಾನು ಹೇಳ್ತೀನಿ, ಇವ್ರಿಗೆ ಮಹಿಳೆಯರಷ್ಟೇ ಸಪೋರ್ಟ್ ಮಾಡಬಾರ್ದು, ಎಲ್ಲ ಆ, ಮಹಿಳೆಯರ ಪುರುಷರು ಸೇರಿ ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ಒಂದು ಮಹಿಳೆ ಏನೂ ಮಾಡೋಕ್ಕಾಗಲ್ಲ. ಅವ್ರ ಮನೆಯಲ್ಲಿ ಅವರ ಯಜಮಾನ, ತಂದೆ, ಅಣ್ಣ, ತಮ್ಮದಿ ಸಪೋರ್ಟ್ ಮಾಡಿದ್ರೆ ಮಾತ್ರ ಇಂಥ ಮಹಿಳೆಯರು ಇಲ್ಲಿ ಉದ್ಗ ಉದ್ಭವ ಆಗ್ತಾರೆ. ಸೊ ನಾನು ಹೇಳೋದು, ಎಲ್ಲರೂ ಇಂಥವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ಇವರು ಏನು ಕೆಲಸ ಮಾಡ್ತಿದ್ದಾರೆ ಹೇಳ್ರಿ? ಹೆಣ್ಮಕ್ಳಿಗೆ ಒಂದು ಕೆಲಸ ಕೊಡ್ತಿದ್ದಾರೆ. ಹೆಣ್ ಮನೇಲಿ ಒಂದು ಹೆಣ್ಮಕ್ ಮಗು ದುಡಿದ್ರೆ ಇಡೀ ಸಂಸಾರ ಆರೋಗ್ಯವಾಗಿರುತ್ತೆ. ಇಡೀ ಸಂಸಾರ ಅವಳು ಕೈಯಿಂದ ನಡೆಸ್ತಾಳೆ. ಗಂಡ ದುಡಿದಿಲ್ಲ ಅಂದ್ರೂ ಆಕೆ ದುಡ್ದು ತನ್ನ ಸಂಸಾರನ ಸಾಗಿಸ್ತಾಳೆ. ಗಂಡನ ಎಲ್ ಆ, ಗಂಡ ಆಚೆ ಹೋಗಿ ಒಂದು ಕೂಲಿಗಾರ ಕೆಲಸ ಮಾಡ್ಬೋದು, ಬಟ್ ಮನೆಯಲ್ಲಿ ರಾಜ್ಕುಮಾರಂಗೆ ನೋಡ್ಕೊಳೋದು ಒಂದು ಹೆಣ್ಣು ಮಾತ್ರ. ಸೊ ಅದಕ್ಕೆ ಆ ಹೆಣ್ಣಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು, ಆ ಚಾಮುಂಡೇಶ್ವರಿ ನಿಮಗೆಲ್ಲ ಒಳ್ಳೇದು ಮಾಡಲಿ. ನಿಮ್ದೊಂದು ಅಭಿವೃದ್ಧಿ ಈ ಈ ಸ್ಟೇಜಲ್ಲ, ಇನ್ನೂ ದೊಡ್ಡ ಸ್ಟೇಜಲ್ಲಿ ನಿಮ್ದೊಂದು ಕಾರ್ಯಕ್ರಮ ಆಗಲಿ ಅಂತ ನಾನು ಬಯಸ್ತೀನಿ. ನಿಮ್ಗೇನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ. ನಿಮ್ಮೆಲ್ಲರಿಗೂ, ಈ ಟ್ರಸ್ಟಿಗೆ, ಈ ಮೆಂಬರ್ಸ್ಗೆ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮೈಸೂರು ಮಂಜುಳಾ ಜೂನಿಯರ್ ಮಾಲಾಶ್ರೀ ಮಾತಾಡ್ತಾ ಇದ್ದೀನಿ. ಎಲ್ಲ ಆ, ಪತ್ರಕರ್ತರಿಗೂ ಹಾಗೂ ಮೀಡಿಯಾದವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದೇ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಮ್ಮ ರೇವತಿ ಮೇಡಮ್ ಅವರು ಆ, ಪುಣ್ಯ ಚಾರಿಟೇಬಲ್ ಟ್ರಸ್ಟ್ನ ಓಪನ್ ಮಾಡಿದ್ದಾರೆ. ಎಲ್ಲ ಗಣ್ಯರು ಬಂದು ಈಗಾಗಲೇ ಉದ್ಘಾಟನೆ ಮಾಡೋಗಿದ್ದಾರೆ. ಈಗಾಗಲೇ ಎಲ್ಲರೂ ಹೇಳಿರುವಂತೆ ಒಂದು ಆ, ಅಬಲೆ ಆಗಿ, ಒಂದು ಹೆಣ್ಣಾಗಿ ಇಂಥದೆಲ್ಲ ಒಂದು ದೊಡ್ಡ ಕ- ಕಷ್ಟ. ಇದೆಲ್ಲ ಒಂದು ಸಾಧನೆ ಮಾಡಬೇಕು ಅಂದರೆ ಆ ಕಷ್ಟ ನನಗೂ ಏನು ಅಂತ ಗೊತ್ತು. ಇಪ್ಪತ್ತು ವರ್ಷ ಆಯಿತು ನಾವು ಮೈಸೂರು ಬಿಟ್ಟು ಬಂದು ಬೆಂಗಳೂರಲ್ಲಿ ನನ್ನದೇ ಆದಂಥ ಒಂದು ಇದನ್ನು ಕಟ್ಕೊಂಡು, ಸಂಘ ಕಟ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಬಟ್ ಇವತ್ತು ಮೇಡಮ್ ಹೇಳ್ದಂಗೆ ಮೂರು ಸಾವಿರ ಜನ ಅಷ್ಟು ಸುಲಭದ ಮಾತಲ್ಲ. ನಾನು ನೆನ್ನೆಲ್ಲ ಮಾತಾಡ್ಬೇಕಾದ್ರೆ ನನ್ನ ಮನೇಲಿ ಕುತ್ಕೊಂಡು ಮಾತಾಡಿದ್ರು, ಆ, ಮಂಜುಳ, ನಾನು ಈ ಥರ ಏನೋ ಒಂದು ಮಾಡ್ತಾ ಇದ್ದೀನಿ, ನೀವೆಲ್ಲ ಬರಬೇಕು. ನನಗೆ ಭಾಳ ಸಂತೋಷ ಆಯಿತು. ಬಟ್ ನಾನು ಇಷ್ಟೊಂದು ಜನ ಸೇರ್ತಾರೆ ನನ್ಗೆ ನನಗೂ ಗೊತ್ತಿರಲಿಲ್ಲ. ಭಾಳ ನನಗೆ ಖುಷಿ ಆಯಿತು. ಒಳ್ಳೇದಾಗಲಿ. ಅವ್ರ ಜ ಅವರಿಂದ ನಾವು ಇರ್ತೀವಿ. ನಮ್ಮ ಕೈಲಾದ ಸಪೋರ್ಟು ಸಹ ನಾವು ಮಾಡ್ತೀವಿ.